ಬಡ್ಡಿ ದರ ಇಳಿಕೆಯ ಟ್ರೆಂಡ್ ಶುರು, ಇಎಂಐನಲ್ಲಿ ಉಳಿತಾಯ ಎಷ್ಟು ಆಗಲಿದೆ? ನಮಸ್ಕಾರ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ Vishwavani Money, ನಾನು keshav prasad. ವೀಕ್ಷಕರೇ, ನಿರೀಕ್ಷೆಯಂತೆಯೇ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬುಧವಾರ ತನ್ನ ರೆಪೊ ದರದಲ್ಲಿ 0.25%ನಷ್ಟು ಕಡಿತಗೊಳಿಸಿದ್ದು, ಹೋಮ್ ಲೋನ್ ಮತ್ತು ಇಎಂಐ ಕಟ್ತಾ ಇರುವವರಿಗೆ ಸಿಹಿ ಸುದ್ದಿಯನ್ನು ಕೊಟ್ಟಿದೆ. ಇದರಿಂದ ಈಗಾಗಲೇ ಸಾಲ ತೆಗೆದುಕೊಂಡಿರುವವರಿಗೆ ಇಎಂಐಗಳು ಕಡಿಮೆ ಆಗುತ್ತೆ. ಜೊತೆಗೆ ಹೊಸದಾಗಿ ಸಾಲ ತೆಗೆದುಕೊಳ್ಳುವವರಿಗೆ ಕೂಡ ಬಡ್ಡಿ ದರ ಇಳಿಕೆಯ ಪ್ರಯೋಜನ ಸಿಗಲಿದೆ. ಹಾಗಾದರೆ ಹೋಮ್ ಲೋನ್ ಇಎಂಐನಲ್ಲಿ ಎಷ್ಟು ಉಳಿತಾಯ ಆಗಲಿದೆ ಎಂಬುದನ್ನು ಈಗ ನೋಡೋಣ. ನೋಡಿ, ರೆಪೊ ದರ ಆಧಾರಿತ ಗೃಹ ಸಾಲ, ವಾಹನ ಸಾಲ ಮತ್ತು ವೈಯಕ್ತಿಕ ಸಾಲಗಳ ಬಡ್ಡಿ ದರಗಳು ಇಳಿಕೆ ಆಗಲಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಬಡ್ಡಿ ದರ ಇಳಿಕೆಯಿಂದ ರೆಪೊ ದರವು 6.25%ದಿಂದ 6%ಗೆ ಇಳಿಕೆ ಆಗಿದೆ. ಹಾಗಾದರೆ ಏನಿದು ರೆಪೊ ದರ? ರೆಪೊ ದರ ಅಂತಂದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾವು ಬ್ಯಾಂಕ್ಗಳಿಗೆ ನೀಡುವ ಸಾಲದ ಮೇಲಿನ ಬಡ್ಡಿ ದರ. ಇದು ಕಡಿಮೆಯಾದಾಗ ಬ್ಯಾಂಕ್ಗಳಿಗೆ ಅಗ್ಗದ ದರದಲ್ಲಿ RBIನಿಂದ ಫಂಡ್ ಸಿಗುತ್ತೆ. ಅದರ ಲಾಭವನ್ನು ಸಾಲಗಾರರಿಗೆ ವರ್ಗಾಯಿಸಲಿಕ್ಕೆ ಅನುಕೂಲ ಆಗುತ್ತೆ. ಕೋವಿಡ್ ಕಾಲಘಟ್ಟದ ಬಳಿಕ ಎರಡನೇ ಬಾರಿಗೆ Reserve Bank of India repo ದರವನ್ನು ಇಳಿಸಿದಂತಾಗಿದೆ. ಕೋವಿಡ್ ಕಾಲ ಅಂತಂದರೆ 2020ರ ಮೇ ಮತ್ತು 2022ರ ಏಪ್ರಿಲ್ ನಡುವೆ Reserve Bank of India repo ದರವನ್ನು 4% ನಡುವೆ ಇರಿಸಿತ್ತು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ನಾನಾ ಹಂತಗಳಲ್ಲಿ ರೆಪೊ ದರವನ್ನು ಅನಂತರ ಕ್ರಮೇಣ ಏರಿಸ್ತಾ ಏರಿಸ್ತಾ 6.5% ತನಕ ಏರಿಸಿತ್ತು ಹಾಗೂ ಇತ್ತೀಚಿನ ಕಡಿತದ ತನಕ ಯಥಾಸ್ಥಿತಿಯಲ್ಲಿ ಮುಂದುವರಿಸಿತ್ತು. ಈ ವರ್ಷ ಫೆಬ್ರವರಿಯಲ್ಲಿ 5 ವರ್ಷಗಳ ನಂತರ ಮೊದಲ ಸಲ ರೆಪೊ ದರವನ್ನು ಕಡಿತಗೊಳಿಸಲಾಗಿತ್ತು. ಈಗ ಎರಡನೇ ಸಲ ಮಾಡಿದೆ. Reserve Bank of India repo ದರ ಕಡಿತದಿಂದ ಹೋಮ್ ಲೋನ್ ಪಡೆದವರಿಗೆ ಎಷ್ಟು ಉಳಿತಾಯ ಆಗುತ್ತದೆ ಎಂಬುದನ್ನು ಲೆಕ್ಕಾಚಾರ ಸಹಿತವಾಗಿ ಈಗ ನೋಡೋಣ. ಇಲ್ಲೊಂದು ಉದಾಹರಣೆಯನ್ನು ಹೇಳ್ತೀನಿ. ಒಬ್ಬ ಗೃಹ ಸಾಲಗಾರರು ಪಡೆದಿರುವ ಸಾಲದ ಮೊತ್ತ 50 ಲಕ್ಷ ರೂಪಾಯಿ ಇದೆ ಅಂತ ಇಟ್ಕೊಳ್ಳಿ. ಬಡ್ಡಿ ದರ 8.7%. ಹಾಲಿ EMI 39,157 ರೂಪಾಯಿ ಇದೆ. ರೆಪೊ ದರ ಕಡಿತದ ಬಳಿಕ ಬಡ್ಡಿ ದರ ಇಳಿಕೆ ಎಷ್ಟಾಗುತ್ತೆ? 8.45% ಆಗುತ್ತೆ. ಹಾಗಾದರೆ ಪರಿಷ್ಕೃತ EMI 38,269 ರೂಪಾಯಿಗೆ ಇಳಿಕೆ ಆಗುತ್ತೆ. ಅಂದರೆ ತಿಂಗಳಿಗೆ 888 ರೂಪಾಯಿ ಉಳಿತಾಯ ಆಗುತ್ತೆ. ಇದು ಏನಾಗುತ್ತೆ ಅಂದರೆ 20ರಿಂದ 30 ವರ್ಷಗಳ ಕಾಲ ಒಂದು ಲಾಂಗ್ ಟರ್ಮ್ ಹೋಮ್ ಲೋನ್ ತೆಗೆದುಕೊಂಡವರಿಗೆ ದೀರ್ಘಕಾಲೀನವಾಗಿ ದೊಡ್ಡ ಮೊತ್ತದ ಉಳಿತಾಯ ಆಗುತ್ತೆ.
ಹಾಗೆಯೇ ಪರ್ಸನಲ್ ಲೋನ್ ತೆಗೆದುಕೊಂಡವರಿಗೆ ಅಥವಾ ವೈಯಕ್ತಿಕ ಸಾಲಗಾರರಿಗೆ ಎಷ್ಟು ಉಳಿತಾಯ ಆಗುತ್ತೆ ಅಂತ ಇಲ್ಲಿ ಒಂದು ಉದಾಹರಣೆ ನೋಡೋಣ. 5 ವರ್ಷಗಳ ಅವಧಿಗೆ ಪಡೆದಿರುವ ಒಂದು 5 ಲಕ್ಷ ರೂಪಾಯಿ ಸಾಲ ಇದೆ ಅಂತ ಇಟ್ಕೊಳ್ಳೋಣ. ಬಡ್ಡಿ ದರ 12% ಇದ್ದರೆ ಹಾಲಿ ಇಎಂಐ 11,282 ರೂಪಾಯಿ ಆಗುತ್ತೆ. ಬಡ್ಡಿ ದರ ಕಡಿತ ಎಷ್ಟು ಅಂತಂದರೆ 0.25%, ಅಂದರೆ ಪರಿಷ್ಕೃತ ಇಎಂಐ 11,149 ರೂಪಾಯಿ ಆಗುತ್ತೆ. ಉಳಿತಾಯ ತಿಂಗಳಿಗೆ 133 ರೂಪಾಯಿ, ಅಂದರೆ ವರ್ಷಕ್ಕೆ 1,596 ರೂಪಾಯಿ ಉಳಿತಾಯ ಆಗುತ್ತೆ. ಬಡ್ಡಿ ದರಗಳು ಇಳಿಕೆಯಾಗುವ ಟ್ರೆಂಡ್ ಇದ್ದಾಗ ಫ್ಲೋಟಿಂಗ್ ಬಡ್ಡಿ ದರವನ್ನು ಆಯ್ಕೆ ಮಾಡಿದರೆ ಸಾಲಗಾರರಿಗೆ ಅನುಕೂಲ ಆಗುತ್ತೆ. ಯಾಕಂತಂದರೆ ಫಿಕ್ಸೆಡ್ ಬಡ್ಡಿ ದರ ಇದ್ದಾಗ ದರ ಇಳಿಕೆಯ ಪ್ರಯೋಜನ ಸಿಗಲ್ಲ, ಅಂದರೆ ಫಿಕ್ಸೆಡ್ ಆಗಿರುತ್ತೆ ಬಡ್ಡಿ ದರ. ಆದರೆ ಈ ಬಡ್ಡಿ ದರ ಯಾವಾಗ ಏರುಗತಿಯ ಟ್ರೆಂಡ್ ಪಡೆಯುತ್ತೋ ಆವಾಗ ಫಿಕ್ಸೆಡ್ ಬಡ್ಡಿ ದರ ಅನುಕೂಲ ಆಗುತ್ತೆ. ಸೊ ಇವಾಗ ಬಡ್ಡಿ ದರ ಇಳಿಕೆ ಟ್ರೆಂಡ್ ಇರೋದ್ರಿಂದ ಫ್ಲೋಟಿಂಗ್ ಬಡ್ಡಿ ದರ ಒಳ್ಳೆಯದು. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾದ ಮಾನಿಟರಿ ಪಾಲಿಸಿ ಕಮಿಟಿಯು ಅವಿರೋಧವಾಗಿ ರೆಪೋ ದರವನ್ನು ಇವತ್ತು 6.25%ದಿಂದ 6%ಗೆ ಕಡಿತಗೊಳಿಸಿದೆ. ದೇಶದ ಆರ್ಥಿಕ ಸ್ಥಿತಿಗತಿಗಳ ಬಗ್ಗೆ ಕೂಡ ವ್ಯಾಪಕವಾದ ಸಮಾಲೋಚನೆ ಬಳಿಕ ಈ ನಿರ್ಧಾರವನ್ನು ತೆಗೆದುಕೊಳ್ಳಲಾಗಿದೆ ಅಂತ ಗವರ್ನರ್ ಸಂಜಯ್ ಮಲ್ಹೋತ್ರಾ ತಿಳಿಸಿದ್ದಾರೆ. ಹಣಕಾಸು ನೀತಿ ಸಮಿತಿಯು ಅಂದರೆ MPC ಪ್ರಸ್ತುತ ದೇಶದಲ್ಲಿ ಹಣದುಬ್ಬರವು ಗುರಿಗಿಂತ ಕೆಳಗಿನ ಮಟ್ಟದಲ್ಲಿ ಇರುವುದನ್ನು ಗಮನಿಸಿದೆ. ಹಣದುಬ್ಬರದ ಮುನ್ನೋಟ ಕೂಡ ಸುಧಾರಿಸಿದೆ ಅಂತ ತಿಳಿಸಿದೆ. ಮುಂದಿನ 12 ತಿಂಗಳಿನಲ್ಲಿ ಹಣದುಬ್ಬರ 4%ನ ಕೆಳಮಟ್ಟದಲ್ಲಿ ಆಸ್ಪಾಸ್ನಲ್ಲಿ ಮುಂದುವರುವ ನಿರೀಕ್ಷೆ ಇದೆ. ಇದು ಬಡ್ಡಿ ದರ ಇಳಿಕೆಗೆ ಪೂರಕವಾಗಿದೆ. ಬೆಲೆಗಳು ಇಳಿತಾ ಇದೆ, ಆಹಾರ ವಸ್ತುಗಳ ಬೆಲೆಗಳು ಕೂಡ ಇಳಿತಾ ಇದೆ ಅಂತ ಗವರ್ನರ್ ಅವರು ತಿಳಿಸಿದ್ದಾರೆ. ಇದರೊಂದಿಗೆ RBIನ ಹಣಕಾಸು ನೀತಿಯು ಒಂದು ಶಿಫ್ಟ್ ಆಗಿದೆ, ನ್ಯೂಟ್ರಲ್ನಿಂದ ಅಕೊಮಡೇಟಿವ್ ಪಾಲಿಸಿಗೆ ಬದಲಾಗಿದೆ. ಇದರ ಅರ್ಥ ಏನು? ಯಾವುದೇ ಶಾಕ್ ಅಥವಾ ಪ್ರತಿಕೂಲ ಸಂದರ್ಭಗಳನ್ನು ಹೊರತುಪಡಿಸಿ ಮುಂದಿನ ತಿಂಗಳುಗಳಲ್ಲಿ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ತನ್ನ ಬಡ್ಡಿ ದರಗಳನ್ನು ಒಂದು ಯಥಾಸ್ಥಿತಿಯಲ್ಲಿ ಇರಿಸಲಿದೆ ಅಥವಾ ಕಡಿತಗೊಳಿಸಲಿದೆ, ಏರಿಸಲಿಕ್ಕಿಲ್ಲ. ಅಕೊಮಡೇಟಿವ್ ನಿಲುವಿನಲ್ಲಿ ಬಡ್ಡಿ ದರ ಏರಿಕೆ ಆಗುವುದಿಲ್ಲ, ಅದೊಂದು ಗ್ಯಾರಂಟಿ ಇವಾಗ ಸಿಕ್ಕಿದೆ. ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈಗ ನಡೀತಾ ಇರುವ ಗ್ಲೋಬಲ್ ಟ್ರೇಡ್ ಮತ್ತು ಪಾಲಿಸಿಗಳ ಅನಿಶ್ಚಿತತೆಗಳು, ಬೆಳವಣಿಗೆ ಮತ್ತು ಹಣದುಬ್ಬರದ ಭವಿಷ್ಯದ ಬಗ್ಗೆ ಸಾಕಷ್ಟು ವಿವರಗಳನ್ನು ನೀಡಿದೆ. ಜಾಗತಿಕ ಮಟ್ಟದ ಅನಿಶ್ಚಿತತೆಯಿಂದ, ಅನ್ಸರ್ಟನ್ಸಿಯಿಂದ ಬಿಸಿನೆಸ್ ಸಮುದಾಯ ಮತ್ತು ಜನರಲ್ಲಿ ಹೂಡಿಕೆ ಮತ್ತು ಖರ್ಚು ವೆಚ್ಚಗಳ ನಿರ್ಧಾರಗಳ ಮೇಲೆ ಪ್ರಭಾವ ಉಂಟಾಗ್ತಾ ಇದೆ. ನಿರ್ಧಾರಗಳನ್ನು ಮುಂದೂಡುವುದು ಸ್ವಾಭಾವಿಕ ಆಗ್ತಾ ಇದೆ. ಆಮದು ತೆರಿಗೆಗಳು ಏರಿಕೆ ಆದಾಗ ಎಕ್ಸ್ಪೋರ್ಟ್ ಕಡಿಮೆ ಆಗುತ್ತೆ. ಹೀಗಿದ್ದರೂ ಟಾರಿಫ್ಗಳ ಪರಿಣಾಮ ಬಗ್ಗೆ ಗೊತ್ತಿರುವಂಥದ್ದು ಮತ್ತು ಗೊತ್ತಿಲ್ಲದೆ ಇರುವಂಥದ್ದು ಹಲವು ವಿಚಾರಗಳಿದೆ. ಅಮೆರಿಕದ ಜೊತೆಗೆ ಭಾರತವು ವಿದೇಶಾಂಗ ವ್ಯಾಪಾರ ಒಪ್ಪಂದ ಮಾಡಿಕೊಳ್ಳಿಕ್ಕೆ ಸಿದ್ಧತೆಯನ್ನು ಮಾಡ್ತಾ ಇದೆ. ಬಳಿಕವಷ್ಟೇ ಟಾರಿಫ್ನ ಪರಿಣಾಮಗಳ ಬಗ್ಗೆ ಒಂದು ಅಂದಾಜು ಸಿಗ್ಬೋದು ಅಂತ ಗವರ್ನರ್ ವಿವರಿಸಿದ್ದಾರೆ.
2024-25ರಲ್ಲಿ GDP ಬೆಳವಣಿಗೆಯು 6.5% ಇರಬಹುದು ಅಂತ ಅಂದಾಜಿಸಲಾಗಿದೆ. ಈ ವರ್ಷ ಕೃಷಿ ಕ್ಷೇತ್ರ ಗಣನೀಯ ಬೆಳವಣಿಗೆ ದಾಖಲಿಸುವ ಸಾಧ್ಯತೆ ಇದೆ, ಅಂದರೆ ಚೆನ್ನಾಗಿ ಮಳೆ ಆಗಿರೋದ್ರಿಂದ ಅಂತ RBI ಹೇಳಿದೆ. ಇದರಿಂದ ಗ್ರಾಮೀಣ ಪ್ರದೇಶಗಳಲ್ಲಿ ಆರ್ಥಿಕ ಚಟುವಟಿಕೆಗಳಿಗೆ ಡಿಮಾಂಡ್ ಹೆಚ್ಚಾಗುತ್ತೆ. ಸರ್ಕಾರ ಮೂಲಸೌಕರ್ಯಕ್ಕೂ ಕೂಡ ಸಾಕಷ್ಟು ಖರ್ಚನ್ನು ಮಾಡ್ತಾ ಇದೆ. ಬ್ಯಾಂಕ್ಗಳು ಮತ್ತು ಕಾರ್ಪೊರೇಟ್ ವಲಯಗಳ ಕಂಪನಿಗಳ ಬ್ಯಾಲೆನ್ಸ್ ಶೀಟ್ ಉತ್ತಮ ಆಗಿದೆ ಅಂತ ಗವರ್ನರ್ ಅವರು ವಿವರಿಸಿದ್ದಾರೆ. ಇದೆಲ್ಲ ಒಳ್ಳೆಯ ಸಂಗತಿಗಳು. ಗವರ್ನರ್ ಸಂಜಯ್ ಮಲ್ಹೋತ್ರಾ ತಮ್ಮ ಅವಧಿಯ ಎರಡನೆಯ ರೇಟ್ ಕಟ್ಟನ್ನು ಈಗ ಅನೌನ್ಸ್ ಮಾಡಿದ್ದಾರೆ. ಹಣದುಬ್ಬರ ಇಳಿಕೆ ಆಗಿರುವಂಥದ್ದು ಮತ್ತು ಕಚ್ಚಾ ತೈಲ ದರ ಇಳಿಕೆ ಆಗ್ತಾ ಇರುವಂಥದ್ದು ಈಗ 60% ಆಸುಪಾಸಿಗೆ ಡೌನ್ ಆಗಿದೆ, ಪೂರಕ ವಾತಾವರಣವನ್ನು ಸೃಷ್ಟಿಸಿದೆ. ಜೊತೆಗೆ ಜಾಗತಿಕ ಮಟ್ಟದಲ್ಲಿ ಟ್ರಂಪ್ ಟಾರಿಫ್ನಿಂದ ಉಂಟಾಗಿರುವ ಅನಿಶ್ಚಿತತೆಯ ಸಂದರ್ಭ ಭಾರತದ ಆರ್ಥಿಕ ಬೆಳವಣಿಗೆ ನಿಟ್ಟಿನಲ್ಲಿ ಬಡ್ಡಿ ದರ ಇಳಿಕೆಯು ಅತ್ಯಂತ ನಿರ್ಣಾಯಕ ಆಗಿದೆ. ಒಂದು ವೇಳೆ ಅಮೆರಿಕದಲ್ಲಿ ಆರ್ಥಿಕ ಹಿಂಜರಿತ ರಿಸೆಷನ್ ಆದರೆ ಮತ್ತು ಜಾಗತಿಕ ಮಟ್ಟಕ್ಕೆ ಅದು ವಿಸ್ತರಣೆ ಆದರೆ ಭಾರತಕ್ಕೂ ಕೂಡ ಬೆಳವಣಿಗೆಯನ್ನು, ಹೂಡಿಕೆಯನ್ನು ರಕ್ಷಿಸಲಿಕ್ಕೆ ಈ ಅಗತ್ಯ ಉಂಟಾಗುತ್ತೆ. ಬಡ್ಡಿ ದರ ಇಳಿಕೆ ಮಾಡಬೇಕಾಗುತ್ತೆ. ಬೆಳವಣಿಗೆಯನ್ನು ಸಪೋರ್ಟ್ ಮಾಡಲಿಕ್ಕೆ RBI ಕಳೆದ 2 ತಿಂಗಳುಗಳಲ್ಲಿ banking ಮೂಲಕ ವ್ಯವಸ್ಥೆಗೆ 80 ಶತಕೋಟಿ ಡಾಲರ್ ಲಿಕ್ವಿಡಿಟಿಯನ್ನು ಪೂರೈಸಿತ್ತು. ಹೀಗಾಗಿ ಆರ್ಥಿಕ ಚಟುವಟಿಕೆಯ ಬೆಳವಣಿಗೆ ಬೇಕಾದಂಥ ಕ್ರಮಗಳನ್ನು RBI ಕೈಗೊಳ್ತಾ ಇದೆ. ಹಾಗಾದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಇವತ್ತು ತನ್ನ ಬಡ್ಡಿ ದರ ಅಥವಾ ರೆಪೋ ದರವನ್ನು 6%ಗೆ ಇಳಿಸಿದ್ರೂ ಕೂಡ ಸ್ಟಾಕ್ ಮಾರ್ಕೆಟ್ನಲ್ಲಿ ಸೂಚ್ಯಂಕಗಳು ನಿರೀಕ್ಷಿತ ಮಟ್ಟದಲ್ಲಿ ಏರಿಕೆ ಆಗಿಲ್ಲ, ಬದಲಿಗೆ ಇಳಿಕೆಯಾಗಿದೆ. ಯಾಕೆ ಹೀಗೆ ಅಂತ ನೀವು ಕೇಳ್ಬೋದು. ಸಾಮಾನ್ಯವಾಗಿ ಏನಾಗುತ್ತೆ ಅಂದರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಬಡ್ಡಿ ದರವನ್ನು ಇಳಿಸಿದಂಥ ಸಂದರ್ಭದಲ್ಲಿ ಬೆಳವಣಿಗೆಗೆ ಒಂದು ಉತ್ತೇಜನ ಸಿಗೋದ್ರಿಂದ ಸ್ಟಾಕ್ ಮಾರ್ಕೆಟ್ನಲ್ಲಿ ಸೂಚ್ಯಂಕಗಳು ಸೆನ್ಸೆಕ್ಸ್ ಅಥವಾ ನಿಫ್ಟಿ ಏರುತ್ತೆ. ಆದರೆ ಈ ಸಾರಿ ಇಳಿಕೆಯಾಗಿದೆ. ಯಾಕಂತಂದರೆ ಜಾಗತಿಕ ಮಟ್ಟದಲ್ಲಿ ನಡೀತಾ ಇರುವಂತಹ global trade war, Trump tariff ಅಂತಲೂ ಅದನ್ನು ಕರೀತಾ ಇದ್ದಾರೆ. ಇವಾಗ ಏನು ಮಾಡಿದ್ದಾರೆ ಅಂದರೆ, ಅಮೆರಿಕ ಚೀನಾ ಮಧ್ಯೆ ಕೂಡ ಬಹಳ ದೊಡ್ಡ ಮಟ್ಟದಲ್ಲಿ ಟಾರಿಫ್ ವಾರ್ ನಡೀತಾ ಇದೆ. ಅಮೆರಿಕದ ವಿರುದ್ಧದ ತೆರಿಗೆಯನ್ನು ನಿನ್ನೆ ರಾತ್ರಿ ಶ್ವೇತಭವನದಲ್ಲಿ ಮತ್ತೆ ಏರಿಸಿದ್ದಾರೆ. 100ಕ್ಕೂ ಹೆಚ್ಚಿನ ಪರ್ಸೆಂಟೇಜ್ ಟ್ಯಾಕ್ಸನ್ನು ಇವತ್ತು ಅಮೆರಿಕ ಚೀನಾದ ವಿರುದ್ಧ ಹೊರಡಿಸಿರುವಂಥದ್ದು. ಹೀಗಾಗಿ ಈ ಒಂದು ಗ್ಲೋಬಲ್ ಟ್ರೇಡ್ ವಾರ್ ಯಾವ ಮಟ್ಟಕ್ಕೆ ಹೋಗುತ್ತೆ ಅನ್ನುವಂಥ ಒಂದು ಭಯದಿಂದಾಗಿ ಜಾಗತಿಕ ಷೇರು ಮಾರುಕಟ್ಟೆಯಲ್ಲಿ ಸೂಚ್ಯಂಕಗಳು ಇಳಿಕೆಯಾಗಿದೆ. ಅದರ ಪರಿಣಾಮವಾಗಿ ಭಾರತದಲ್ಲೂ ಕೂಡ ಇವತ್ತು ಸ್ಟಾಕ್ ಮಾರ್ಕೆಟ್ನಲ್ಲಿ ಒಂದು ಹಂತದ ಇಳಿಕೆಯನ್ನು ನಾವು ನೋಡ್ತಾ ಇದ್ದೀವಿ. ಈಗ ಹಾಗಾದರೆ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಕೈಗೊಂಡಂತಹ ಮತ್ತೊಂದು ಬಹಳ ಮುಖ್ಯವಾದಂತಹ ನಿರ್ಧಾರ ಯಾವುದು ಅನ್ನೋದನ್ನು ನೋಡೋಣ. Reserve Bank of India gold loan ಮೇಲೆ ಕೊಡುವಂತಹ ಒಂದು ನಿಯಮಾವಳಿಗಳನ್ನು, ಗೋಲ್ಡ್ ಲೋನ್ ಅಂದರೆ ಚಿನ್ನವನ್ನು ಬ್ಯಾಂಕ್ಗಳಲ್ಲಿ ಅಡಮಾನ ಇಟ್ಟು ಪಡೆಯುವಂಥ ಸಾಲದ ವ್ಯವಸ್ಥೆ, ಅದಕ್ಕೆ ಸಂಬಂಧಪಟ್ಟಂತಹ ನಿಯಮಗಳನ್ನು ಟೈಟ್ ಮಾಡ್ತೀನಿ, ಬಿಗಿ ಮಾಡ್ತೀವಿ ಅಂತ ಹೇಳಿದೆ. ಈ ಕಾರಣದಿಂದಾಗಿ ಇವತ್ತು ಮುತ್ತೂಟ್ finannce ಇರ್ಬೋದು, IIFL ಇರ್ಬೋದು, ಹೀಗೆ ಗೋಲ್ಡ್ ಲೋನ್ ವಿತರಣೆ ಮಾಡುವಂತಹ ಕಂಪನಿಗಳ ಷೇರುಗಳ ದರದಲ್ಲಿ ಒಂದಷ್ಟು ಇಳಿಕೆಯಾಗಿದೆ. ಇದಕ್ಕೆ ಮುಖ್ಯ ಕಾರಣ ಏನಂದರೆ, ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಚಿನ್ನದ ಸಾಲ ವಿತರಣೆಗೆ ಸಂಬಂಧಪಟ್ಟಂತಹ ನಿಯಮಗಳನ್ನು ಬಿಗಿಗೊಳಿಸ್ತೀನಿ ಅಂತ ಹೇಳಿರುವಂಥದ್ದು. ಆದರೆ ಚಿನ್ನದ ದರ ಬಹಳ ಏರಿಳಿತಗಳನ್ನು ಕಾಣ್ತಾ ಇರುವಂಥ ಈ ಸಂದರ್ಭದಲ್ಲಿ ಮುಖ್ಯವಾಗಿ ಈ ಗೋಲ್ಡ್ ಲೋನ್ಗೆ ಸಂಬಂಧಪಟ್ಟಂತೆ ನಿಯಮಾವಳಿಗಳನ್ನು ಸುಧಾರಿಸುವಂತಹ ಒಂದು ಅಗತ್ಯ ಇದೆ ಅಂತ ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಹೇಳಿದೆ. ಇನ್ನು ರಿಸರ್ವ್ ಬ್ಯಾಂಕ್ ಆಫ್ ಇಂಡಿಯಾ ಈ ರೀತಿ 6%ಗೆ ರೆಪೋ ರೇಟನ್ನು ಇಳಿಸಿರುವಂತಹ ಸಂದರ್ಭದಲ್ಲಿ ಮ್ಯೂಚುವಲ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡಿರುವವರು ಯಾವ ಬಗೆಯ ಸ್ಟ್ರಾಟಜಿಯನ್ನು ಬಳಸ್ಬೋದು ಅನ್ನುವಂಥ ಕುತೂಹಲ ನಮ್ಮಲ್ಲಿರ್ಬೋದು. ತಜ್ಞರ ಪ್ರಕಾರ ಡೆಟ್ ಫಂಡ್ಗಳಲ್ಲಿ ಇನ್ವೆಸ್ಟ್ ಮಾಡೋದ್ರ ಮೂಲಕ ಅಥವಾ SIPಯನ್ನು ಕಂಟಿನ್ಯೂ ಮಾಡೋದ್ರ ಮೂಲಕ ಈ ರೆಪೋ ದರ ಕಡಿತದ ಪ್ರಯೋಜನವನ್ನು ಹೂಡಿಕೆದಾರರು ಪಡಿಬಹುದು ಅಂತ ಹೇಳ್ತಾರೆ. ಜೊತೆಗೆ ಮಿಡ್ ಟರ್ಮ್ ಮತ್ತು ಲಾಂಗ್ ಟರ್ಮ್ ಅವಧಿಗೆ SIP ಅಥವಾ ಸಿಪ್ ಇನ್ವೆಸ್ಟ್ಮೆಂಟನ್ನು ಕಂಟಿನ್ಯೂ ಮಾಡುವಂಥದ್ದು ಬಹಳ ಉತ್ತಮ ನಿರ್ಧಾರ ಆಗಲಿದೆ ಅಂತ ತಜ್ಞರು ಹೇಳ್ತಾ ಇದ್ದಾರೆ. ವೀಕ್ಷಕರೇ, ಇಂತಹ ಮತ್ತಷ್ಟು ಉಪಯುಕ್ತ ವಿಡಿಯೋಗಳಿಗೆ Vishwavani Money ಯೂಟ್ಯೂಬ್ ಚಾನಲನ್ನು ವೀಕ್ಷಿಸಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಳ್ತಾ ಇದ್ದೀನಿ. ವಂದನೆಗಳು.